ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ನಾನು ಅತ್ತೆ ಜೊತೆ ಸೇರಿಕೊಂಡು ಒಂದು ರೆಸಿಪಿನ ನಿಮಗೆ ಹೇಳ್ಕೊಡೋದಕ್ಕಂತ ಹೋಗ್ತಾ ಇದ್ದೀನಿ. ತುಂಬ ಜನಕ್ಕೆ ಈ ಮಿಕ್ಸ್ಚರು ಅದೆಲ್ಲ ಅಂತಂದರೆ ತುಂಬ ಇಷ್ಟ. ಸೊ ಹೊರಗಡೆ ಯಾವ ಎಣ್ಣೆಲಿ ಯೂಸ್ ಮಾಡಿರ್ತಾರೋ ಯಾವ ಎಣ್ಣೆಲಿ ಮಾಡಿರ್ತಾರೋ ಅದು ನಮಗೆ ಗೊತ್ತಿರಲ್ಲ. ಆದರೂ ನೆಂಚ್ಕೊಳ್ಳೋಕೆ ಏನಾದರೂ ಬೇಕಪ್ಪ ಅಂತ ಅನ್ಸುತ್ತೆ, ಹೋಗ್ತೀವಿ, ತೊಗೊಂಬರ್ತೀವಿ, ತಿಂತೀವಿ. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಸೊ ಅಂಥ ಒಂದು ಮಿಕ್ಸ್ಚರ್ ಅಂದರೆ ಖಾರ ಮಿಕ್ಸ್ಚರ್ ಅಲ್ವಾ ಅತ್ತೆ?
ಖಾರ ಸೇವ್.
ಖಾರ ಸೇವ್, ಖಾರ ಸೇವ್, ಸೇವ್ ಪುರಿ ತಿಂದಿರ್ತಾರಲ್ವ, ಅದ್ರ ಮೇಲೆ ಸೇವ್ ಹಾಕಿರ್ತಾರಲ್ವ, ಸೊ ಅದು ಖಾರ ಸೇವ್ನ ನಾವಿವತ್ತು ರೆಸಿಪಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಅಂದರೆ ಅತ್ತೆ ತೋರಿಸ್ತಾರೆ, ಅವ್ರು ರೆಗ್ಯುಲರಾಗಿ ಮನೆಯಲ್ಲೇ ಮಾಡ್ತಾ ಇರ್ತಾರೆ. ಸೊ ಅದನ್ನು ಅವ್ರು ಇವತ್ತು ನಿಮ್ಗೆ ತೋರಿಸ್ತಾರೆ ಅಲ್ವಾ ಅತ್ತೆ?
ಅದೇ ಯಾ ಹೌದು, ಯಾಕಂದರೆ ಧೃತಿಗೆ ತುಂಬ ಇಷ್ಟ.
ಹಾಂ,
ಸೊ ಅದು ಯಾವ ಎಣ್ಣೆಲಿ ಮಾಡಿರ್ತಾರೋ ಕೊಡೋಕ್ಕೆ ನಮ್ಗೆ ಭಯ, ಅದರಿಂದ ನಾವೀಗ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹೌದು. ಇದನ್ನು ನೀವು ಕೂಡ ನಿಮ್ಮ ಮನೇಲೇ ಮಾಡಿಕೊಂಡು ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಇಷ್ಟ ಆದರೆ ಮಾಡ್ಕೊಡ್ಬೋದು. ಸೊ ಇವಾಗ ಅತ್ತೆ, ಈ ಖಾರ ಸೇವ್ ಮಾಡೋಕ್ಕೆ ಏನೇನೆಲ್ಲ ಬೇಕು?
ಹ್ಞೂ ಇದಕ್ಕೆ ಕಡಲೆ ಹಿಟ್ಟು ಮೇಯ್ನು.
ಓಕೆ.
ಒಂದು ಮೂರು ಲೋಟ ಕಡಲೆ ಹಿಟ್ಟು ಹಾಕ್ಕೊಂಡ್ರೆ ಒಂದು ಎರಡು ಸ್ಪೂನ್ ಆಗೋವಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಮೆಣಸಿನ ಖಾರದ ಪುಡಿ, ಆಮೇಲೆ ಉಪ್ಪು, ಒಂಚೂರು ಇಂಗು, ಇಷ್ಟೇ ಐಟಮು.
ಹ್ಞೂ ಓಕೆ. ಓಕೆ ಓಕೆ ಹಾಂ
ಇಷ್ಟು ಹಾಕ್ಕೊಂಡು ನಾವು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡು ನೀರು ಹಾಕಿ ಕಲಸಿದ್ರೆ ಮುಗೀತು.
ಹ್ಞೂ ಹಾಂ ಅಷ್ಟೇ, ಹಿಟ್ಟು ರೆಡಿನಾ?
ಆಮೇಲೆ ಡೈರೆಕ್ಟಾಗಿ, ಹೌದು, ಆಮೇಲೆ ಡೈರೆಕ್ಟಾಗಿ ಇದಕ್ಕೆ ಬಿಡೋದು,
ಓ, ಅದನ್ನು ಅದೇನಂತಾರೆ ಅದು ಒತ್ತೋದು, ಹಾಂ ಒತ್ತೋದ್ರಲ್ಲಿ ಹಾಕ್ಬಿಟ್ಟು ಅಷ್ಟೇ, ಮುಗೀತು.
ಒತ್ತೋದ್ರಲ್ಲಿ. ಹೌದು, ಡೈರೆಕ್ಟು ಎಣ್ಣೆಗೆ ಡೈರೆಕ್ಟ್ ಬಿಡೋದು ಅಷ್ಟೇ ಅಷ್ಟೇ.
ಓ ಸೂಪರ್. ಇದು ಅದೇನೋ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ತಿರ್ತಾರಲ್ಲ ಒಂದ್ಸಲ, ನೀವು ಇದಕ್ಕೆ ಹಾಕಲ್ವಾ ಅದು?
ಅದಕ್ಕೆ ಬೇಡ ಇದಕ್ಕೆ, ಅದು ಮಿಕ್ಸ್ಚರು, ಇದು ಜಸ್ಟ್ ಖಾರ ಸೇವ್ ಅಷ್ಟೇ, save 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 Puri save ಅಷ್ಟೇ.
ಓಕೆ, ಖಾರ ಸೇವ್ done. okay, so ಇವಾಗ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ಬಿಡ್ತೀವಿ, ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ, ಬನ್ನಿ.
ಹ್ಞೂ ಇದು ಈ ಕಡಲೆ ಹಿಟ್ಟಿದೆಯಲ್ಲ ರಘು, ಈ ಕಡಲೆ ಹಿಟ್ಟನ್ನು ನಾವು ಮಾಡಿಸ್ಕೊಂಡು ತೊಗೊಂಬಂದಿರೋದು.
ಹ್ಞೂ
ಇದು ಫ್ರೆಶ್ ಆಗಿರೋ ಕಡಲೆ ಹಿಟ್ಟಾದರೆ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ
ಅಂಗಡಿಯಿಂದ ತಂದಿರೋ ಕಡಲೆ ಹಿಟ್ಟನ್ನು ಖಂಡಿತ ಮಾಡಬೇಡಿ.
ಹ್ಞೂ
ನಾವೇ ಮಿಲ್ಲಲ್ಲಿ ಪುಡಿ ಮಾಡ್ಕೊಂಬಂದಿರೋ ಕಡಲೆ ಹಿಟ್ಟಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಓಕೆ.
ಅಮ್ಮ, ಸರ್ಪ್ರೈಸ್!
ಹೇ, ಆಯ್ತಾ ಆಟಾಡಿ ಇದು?
ನೀನು ಹೇಳಿದ್ದಲ್ಲ, ಆವಾಗ ನಾನು ಆಟಾಡಿ ನಿಮ್ಮ ಮನೆಗೆ ಬಂದ್ಬಿಟ್ಟೆ.
ವೆರಿ ಗುಡ್ ಕಣ, ವೆರಿ ಗುಡ್.
ಅಮ್ಮ, ನೀವು
ಹ್ಞೂ ಹ್ಞೂ
ಪ್ಲೀಸ್ ಕೊಂಡು ನಾನು ಹಿಂಗೆ ಕಲಿಸ್ತೀನಿ.
ನೋಡು ನೋಡು ಸಾಕು, ಬಿಡು ಬಿಡ ಧೃತಿ.
ಇಲ್ಲ, ನಾನು ನಾನು.
ನೀವೇ ನೋಡಿದ್ರಲ್ಲ ಎಷ್ಟು ಕ್ವಿಕ್ಕಾಗಿ ಎಷ್ಟು ನೀಟಾಗಿ ಮಾಡಿ ಮುಗಿಸಿದ್ರು ಅಂತ. ಇಷ್ಟು ಈಸಿ ರೆಸಿಪಿ ಯಾರು ಬೇಕಾದರೂ ಯಾರ ಮನೇಲಿ ಬೇಕಾದರೂ ಮಾಡ್ಕೋಬೋದು. ಸೊ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ರೀ. ಆ್ಯಕ್ಚುಲಿ ಚೆನ್ನಾಗೇ ಆಗಿರುತ್ತೆ.
ಹೆಂಗಿದೆ ಅಂತ ಗೊತ್ತಾಗಬೇಕಲ್ಲ. ಉಪ್ಪು
ಹ್ಞೂ ಸಖತ್ತಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ.
ಚೆನ್ನಾಗಿದೆ ನಿಜವಾಗ್ಲೂ. ಓಕೆ,
ನೈಸ್, ತುಂಬ ಚೆನ್ನಾಗಾಗಿದೆ ನೋಡಿ. ನಿಮಗೂ ತಿನ್ನಬೇಕು ಅಂತ ಆಸೆ ಆಗ್ತಾ ಇದೆಯಾ? ಸೊ ನೀವು ಈ ಈಸಿ ರೆಸಿಪಿನ ನಿಮ್ಮ ಮನೇಲಿ ಜಸ್ಟ್ ಎಷ್ಟು ಅಷ್ಟೇ, ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ಅಷ್ಟೇ, ಇಪ್ಪತ್ತು ನಿಮಿಷ ಕೂಡ ಆಗಿಲ್ಲ, ಇಪ್ಪತ್ತು ನಿಮಿಷದಲ್ಲಿ ಮುಗಿದೋಯ್ತು ಇದನ್ನು ಮಾಡೋದಕ್ಕೆ.
ಒಂದು ಹಾಂ ಅಷ್ಟೇ ಅಷ್ಟೇ.
ಸೊ ಆರಾಮಾಗಿ ಮನೇಲಿ ಮಾಡ್ಕೊಳ್ಳಿ, ಯಾವುದೇ ಟೆನ್ಷನ್ ಇಲ್ಲದೆ ನೀವು ತಿನ್ಕೊಳ್ಳಿ. ಏನಂತೀರತ್ತೆ?
ಹೌದು, ಖಂಡಿತ ಅಲ್ವಾ?
ಎಸ್. ಹ್ಞೂ
ಮನೇಲಿ ಹೆಲ್ದಿಯಾಗಿ ಮಾಡೋದು ಮಕ್ಳಿಗೆ ಮಾಡಿಕೊಟ್ರೆ ಮಕ್ಕಳು ಖುಷಿ ಖುಷಿಲಿ ತಿಂತಾರೆ, ದೊಡ್ಡವರು ತಿನ್ಬೋದು, ಯಾರು ಬೇಕಾದರೂ ತಿನ್ಬೋದು.
ನಮಗೂ ಸಮಾಧಾನ, ನಮಗೂ ಒಂದು ಸಮಾಧಾನ ಇರುತ್ತೆ ಲೈಕ್.
ಹೌದು, ನಾನು ಪ್ರತಿ ರೆಸಿಪಿಲೂ ಹೇಳ್ತೀನಿ, ರಿಫೈನ್ಡ್ ಆಯಿಲ್ ಇದಕ್ಕೆ ಯೂಸ್ ಮಾಡಿಲ್ಲ.
ಹ್ಞೂ <laughs> ಕರೆಕ್ಟ್.
ಹಾಂ, ಸನ್ಫ್ಲವರ್ ಸೀಡ್ಸ್, ಹಾಂ, ಕೋಲ್ಡ್ ಹಾಂ ಕೋಲ್ಡ್ ಪ್ರೆಸ್ಡ್ ಆಯಿಲಲ್ಲಿ ಮಾಡಿದ್ದೀವಿ.
ರಿಫೈನ್ಡ್ ಆಯಿಲ್ ನಾವು ಯಾವತ್ತೂ ಯೂಸ್ ಮಾಡಲ್ಲ. ಆಮೇಲೆ ಇದು ಅಷ್ಟೇ, ಕಡಲೆ ಹಿಟ್ಟು ಕೂಡ ನಾವು ಅಂಗಡಿಯಿಂದ ತಂದಿರೋದಲ್ಲ, ಅದು ನಾವೇ ಮಿಲ್ಲಿಗೆ ಹೋಗಿ ಅದನ್ನು ಪೌಡರ್ ಮಾಡಿಸ್ಕೊಂಡು ತೊಗೊಂಡು ಬಂದಿರೋ ಕಡಲೆ ಹಿಟ್ಟು.
ಹಾಂ ಹೌದು, ತಂದಿದ್ದಲ್ಲ, ನಾವೇ ಪೌಡ್ರ್ ಮಾಡಿಸ್ಕೊಂಡು
ಸೊ ನೀವು ಆ ಥರದ್ದು ಯೂಸ್ ಮಾಡಿದ್ರೆ ಆರ್ಗ್ಯಾನಿಕ್ ಆಗಿ ನಿಮಗೂ ಕೂಡ ಹೆಲ್ತ್ಗೆ ಏನೂ ಸಮಸ್ಯೆ ಆಗಲ್ಲ. Because cut
ಚೆನ್ನಾಗಿರುತ್ತೆ. ನೀವು ಅಂಗಡಿಯಿಂದ ಕಡಲೆ ಹಿಟ್ಟು ತೊಗೊಂಬಂದರೆ ಕಹಿ ಇರುತ್ತೆ, ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ.
ಹ್ಞೂ ಹೌದು, ಮಿಕ್ಸ್ ಇರುತ್ತೆ, ಹಾಂ,
ಸೊ ಈ ಥರ ನಾವು ಮನೆಯಲ್ಲೇ ಮಾ ಪೌಡ್ರ್ ಮಾಡಿಸ್ಕೊಂಡು ಮಿಲ್ಲಿಂದ ಮಾಡ್ಕೊಂಡು ಬಂದು ಮಾಡಿದ್ರೆ ಟೇಸ್ಟಾಗಿರುತ್ತೆ.
ಟೇಸ್ಟ್ ಆಗಿರುತ್ತೆ. ಸೊ ಇದೊಂದು ಸಣ್ಣ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ.
ಸೊ
ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ, ಹಾಗೆ ಇನ್ನೂ ಈ ಥರ ಸಿಂಪಲ್ ರೆಸಿಪೀಸ್ ಇನ್ನೊಂದಷ್ಟು ನಿಮಗೆ ಬೇಕು ನಮ್ಮ ಅತ್ತೆ ಕಡೆ ಅಂತಂದರೆ ಕಮೆಂಟ್ ಮಾಡಿ. ನಾವು ಇನ್ನು ಮುಂದೆ ಈ ಥರದ ರೆಸಿಪೀಸ್ ವೀಡಿಯೋಸ್ನ ಜಾಸ್ತಿ ಜಾಸ್ತಿ ಮಾಡಿ ಹಾಕ್ತೀವಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ
ಬೆಲ್ ಐಕಾನ್ ಒತ್ತಿ, ಅದು ಲಾಸ್ಟ್ದು ನಾನೇ ಹೇಳೋದು.
ಒತ್ತಿ. <laughs> ಬಾಯ್. ಇವತ್ತು ನಾವು ಮಾಡ್ತೀವಿ ಹಾರ್ಟು, ಅಮ್ಮು ಇಲ್ಲ.